ನಾನು ನಿಮ್ಮ ಸುನಿಲ್ ಸರ್. ಎಲ್ರಿಗೂ ಸಹ ಬೆಳಗಿನ ಶುಭೋದಯಗಳು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸಹ ಸುಸ್ವಾಗತವನ್ನು ಬಯಸುತ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಪೋಷಕ ಮತ್ತು ಶಿಕ್ಷಕರ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಶಾಲೆಯ ಎಚ್ ಎಂ ಆದಂತಹ ರವಿ ಸರ್ ಅವರನ್ನ ಮಾತಾಡ್ಸೋಣ ಬನ್ನಿ. ರವಿ ಸರ್, ಮಾತಾಡಿ.
ನಿಮ್ಮೆಲ್ರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಶಿಕ್ಷಕ ಮತ್ತು ಪೋಷಕರ ಸಭೆಯನ್ನು ಇವತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಒಂದನೇ ತರಗತಿ ಎಲ್ ಕೆ ಜಿಯಿಂದ ಹಿಡಿದು ಒಂಬತ್ತನೇ ತರಗತಿವರೆಗೆ ಎಲ್ಲ ಪೋಷಕರನ್ನ ಕರೆದು ವಿದ್ಯಾರ್ಥಿಗಳ ದಿನಚರಿಗಳ ಬಗ್ಗೆ, ವಿದ್ಯಾರ್ಥಿಗಳ ಅಭ್ಯಾಸದ ಬಗ್ಗೆ ಒಂದು ಆತ್ಮೀಯವಾದಂಥ ಒಂದು ಮಾತುಕತೆ ನಡೆಸಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಮುನ್ನುಡಿಯನ್ನು ಹಾಡಲು ಈ ಸಭೆಯನ್ನ ಮಾಡಲಾಗಿದೆ. ಎಲ್ಲ ಪೋಷಕರು ಇದರ ಸದುಪಯೋಗನ ಪಡಿಸ್ಕೊಂಡು ಅದರ ಪ್ರಾಯೋಜಕತ್ವವನ್ನು ಪಡ್ಕೊಂಡು ಮಕ್ಕಳನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಈ ಸಭೆಯು ಸಹಾಯಕ ಆಗ್ತದೆ. ಹಾ ಬನ್ನಿ, ತರಗತಿ ಒಳಗಡೆ ಏನು ಯಾವ ರೀತಿಯಾದಂತ ಒಂದು ಕಾರ್ಯಕ್ರಮ ನಡೀತಾ ಇದೆ ಅನ್ನೋದನ್ನ ನೋಡೋಣ ಬನ್ನಿ ಒಳಗಡೆ. ಸರ್ ಬನ್ನಿ sir. Madam, how preparation is going on regarding parents meeting?
Yes, sir, everything is over. Now I am waiting for the parents.
Thank you sir, please come sir.
ತುಂಬಾ ಚೆನ್ನಾಗಿ ತುಂಬಾ ಚೆನ್ನಾಗಿ ಮಾಡ್ಸಿ ಮಾಡಿದ್ದಾರೆ. ಹಾ?
Sunil sir, ಇದು ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳುಗಳು ಹಾಗೂ ನಮ್ಮ ಟೀಚರ್ಸ್ ನಿಜವಾಗ್ಲೂ ಒಂದು ಹ್ಯಾಟ್ಸಪ್ ಹೇಳ್ಬೇಕಾಗುತ್ತೆ ಅವ್ರಿಗೆಲ್ಲ. ಇಷ್ಟೊಂದು ಅದ್ದೂರಿಯಾಗಿ ನಮ್ಮ ಪೋಷಕರನ್ನ ಈ ಸಭೆಗೆ ಆಹ್ವಾನ ಮಾಡೋಕ್ಕೋಸ್ಕರ ಎಷ್ಟು ಅವರ ಸ್ವಂತ ಪ್ರತಿಭೆಯನ್ನು ಉಪಯೋಗಿಸಿ ಮಾಡಿದ್ದಾರೆ ಅನ್ನೋದಕ್ಕಿದೊಂದು ನೈಜ ನಿದರ್ಶನ ಸರ್. ಬನ್ನಿ ಸರ್, ಇಷ್ಟೇ ಎಲ್ಲ ಮುಂದೆನೂ ಇದೆ, ಬನ್ನಿ ಸರ್. ನೋಡಿ ಸರ್, ಎಷ್ಟು ಅದ್ದೂರಿಯಾಗಿ ನಮ್ಮ ಮಕ್ಕಳುಗಳು ಮತ್ತೆ ನಮ್ಮ
ಇದೆಲ್ಲ ಫಿಫ್ತ್ ಸಿಕ್ಸ್ತ್ ಬ್ಲಾಕ್ ಅನ್ಸುತ್ತೆ ಅಲ್ವಾ ಸರ್?
ಹೌದು ಸರ್, ಇದು ಫಿಫ್ತು ಮತ್ತೆ ಸಿಕ್ಸ್ತ್,
ಓಕೆ, ಸಿಕ್ಸ್ತ್ ಬ್ಲಾಕ್ ಇದು. ಓಕೆ,
ಈಗ ಕೂರಿಸ್ಕೊಂಡು ಓದ್ಬೇಕಾ?
ಐದನೇ ತರಗತಿ ಮತ್ತು ಆರನೇ ತರಗತಿಯವರು ಮಾಡ್ತಕ್ಕಂಥ ಒಂದು. ಮೇಡಮ್, ನಿಮ್ಮ ಮಗು ಹೆಸರು ಹೇಳಿ?
ನಾಗರಾಜ್.
ನಾಗರಾಜ್. ಎಷ್ಟನೇ ತರಗತಿ ಓದ್ತಿದ್ದಾನೆ?
ಐದನೇ ತರಗತಿ.
ಹೇಗೆ ಓದ್ತಿದ್ದಾನೆ ನಿಮಗ?
ಪರವಾಗಿಲ್ಲ, ಒಂದು ಸ್ವಲ್ಪ.
ನಿಮ್ಗೆ ಏನ್ ಅನ್ಸುತ್ತೆ ಎಜುಕೇಶನ್ ಬಗ್ಗೆ ಮತ್ತೆ ಅವನ ಆಕ್ಟಿವಿಟೀಸ್ ಬಗ್ಗೆ, ಅವನ ಸ್ಟಡೀಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಇಂಪ್ರೂವ್ಮೆಂಟ್ ಆಗವನೆ.
ಹೌದು,
ಆದಷ್ಟು ಮನೇಲಿ ಹೇಳ್ಕೊಡೋರಿಲ್ವಲ್ಲ, ಅದರಿಂದ ತೊಂದರೆ ಆಗೈತೆ ಓದೋಕೆ.
ಓಕೆ, ಮುಂದಿನ ತರಗತಿಗೆ ಹೋಗೋಣ ಬನ್ನಿ.
ಮಾತಾಡಿ. ಬನ್ನಿ, ಈಗ ಹಾಗೆ ಹೋಗ್ತಾ ಕಾಲೇಜಲ್ಲಿ ನೋಡ್ಕೊಂಡ್ ಬರೋಣ. ಪ್ರತಿ ವರ್ಷನೂ ಅಷ್ಟೇ ವಿಭಿನ್ನವಾಗಿ ನಾವು ಈ ಒಂದು ಪೋಷಕರ ಸಭೆಯನ್ನ, ಪೋಷಕ ಮತ್ತು ಶಿಕ್ಷಕರ ಸಭೆಯನ್ನ ಹಮ್ಮಿಕೊಳ್ತೀವಿ. ಈ ಸರಿ ವಿಭಿನ್ನವಾಗಿ ನಾವು ಮಾಡಿದ್ದೀವಿ, ವಿಭಿನ್ನವಾಗಿ ಈ ಸರಿ ಮಾಡಿದ್ದೀವಿ.
ನೋಡಿ ನಮ್ಮ
ಯಾಕೆಂತಂದ್ರೆ ನಮಗೆ ಅನ್ನ ನೀಡ್ತಕ್ಕಂಥವ್ರು ನಮ್ಮ ಪೋಷಕರು. ಅವರನ್ನ ನಮ್ಮ ಶಾಲೆಗೆ ನಿಜವಾಗ್ಲೂ ಸ್ವಾಗತ ಮಾಡ್ಲಿಕ್ಕೆ ತುಂಬಾ ಖುಷಿ ಪಡ್ತೀವಿ, ಖುಷಿಯಿಂದ ಅವ್ರನ್ನ ಸ್ವಾಗತ ಮಾಡ್ತೀವಿ. ಎಲ್ಲ ಪೋಷಕರು ಸಹ ನಮ್ಮ ಶಾಲೆಗೆ ಬಂದು ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚರ್ಚೆಯನ್ನ ಮಾಡ್ಬೇಕಂತ ನಿಮ್ಮೆಲ್ಲರನ್ನೂ ಸಹ ನಾನು ಕೇಳ್ಕೊಳ್ತೇನೆ.
ಸರ್, ಈಗ ಇದುವರೆಗೂ ಇಲ್ಲಿ ಸ್ಕೂಲಲ್ಲಿ ಆಗ್ತು, ಈಗ ಕಾಲೇಜಲ್ಲೂ ಸಹ ಈಗ ಎಂಟು ಒಂಬತ್ತು ಮತ್ತು ಏಳು ಏಳು ಎಂಟು ಒಂಬತ್ತು ಮೂರು ತರಗತಿಗಳಿದ್ದಾವೆ.
ಏನಂತೀರ?
ಅಲ್ಲೊಂದ್ಸಲ ಹೋಗಿ ಬರೋಣ ಬನ್ನಿ ಸರ್. ನಮ್ಮ ವಿದ್ಯಾರ್ಥಿಗಳು ಹಾಕಿರ್ತಕ್ಕಂಥ ರಂಗೋಲಿ ಇದೊಂದು ಕಲೆ. ಈಗ ಕಾಲೇಜಿನ ಒಳಗಡೆ ಹೋಗೋಣ, ವಿದ್ಯಾರ್ಥಿಗಳೆಲ್ಲ ಹೇಗ್ ಮಾಡಿದ್ದಾರೆ ಅನ್ನೋದು.
ಮಕ್ಕಳೆಲ್ಲ ಆಗ್ಲೇ ರೆಡಿ ಮಾಡ್ತಾ ಇದ್ದಾರೆ.
ಹೌದು ಸರ್. Good morning student, ಏನ್ ಮಾಡ್ತಾ ಇದ್ದೀರಾ? Very good, very good.
ಮಕ್ಕಳೆಲ್ಲ ಸ್ಟೇರ್ ಕೇಸ್ ಎಲ್ಲ ನೀಟಾಗಿ ರೆಡಿ ಮಾಡಿದ್ದಾರೆ.
ಜಗಮಗಿಸ್ತಾ ಇದೆ.
ಮೋಸ್ಟ್ಲಿ ಇದು ಏಟ್ ಸ್ಟ್ಯಾಂಡರ್ಡ್ ಇರ್ಬೋದು, ಏಟ್ ಸ್ಟ್ಯಾಂಡರ್ಡ್ ಕ್ಲಾಸ್.
ಹೌದು ಸರ್, ಇದು ಏಯ್ಟ್ ಎನವರು ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಏಯ್ಟ್ ಬಿ ಮತ್ತೆ ಏಯ್ಟ್ ಸಿ ನವರು ಪೋಷಕರ ಸಭೆ ನಡೆಸ್ತಾ ಇದ್ದಾರೆ. ಈಗಾಗಲೇ ನಡೀತಾ ಇದೆ. ವಿದ್ಯಾರ್ಥಿಗಳೆಲ್ಲ ಹಾಜರಿದ್ದಾರೆ. ಅವರ ಫೈಲ್ಸ್ಗಳು ಮತ್ತೆ ಇನ್ನಿತರ ಎಲ್ಲ ಪರಿಕರಗಳನ್ನ ಜೋಡಿಸ್ಕೊಂಡಿದ್ದಾರೆ.
ಮೋಸ್ಟ್ಲಿ ಇದು ಪೆರಿಯನ್ ಸರ್ ಕ್ಲಾಸ್ ಇರ್ಬೋದು.
ಇದು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಸರಿ ಆನ್ಸರ್ ಮಾಡ್ತಿರ್ತಕ್ಕಂಥ ಆರ್ಟ್ ಅಂಡ್ ಕ್ರಾಫ್ಟ್.
ಇದ್ರೆ
ನಮ್ಮ
ಚೆನ್ನಾಗಿ ಮಾಡಿದ್ದೀರಾ.
How you prepared, sir?
Yes, sir. Thank you, sir. Just uh, using organic clothes, just I taught them. I hope they have done beautiful using organic materials, sir. I hope the further they also do well.
Your children are done it?
Yes, sir. All the ninth A, B, C, they have done.
Good, sir. Carry on, sir.
ಮುಗೀತಾ?
ಎಲ್ಲ ಚೆನ್ನಾಗಿತ್ತು, ಚೆನ್ನಾಗಿತ್ತು ಎಲ್ಲ.
ಚೆನ್ನಾಗಾಯ್ತಾ? ಹಾ,
ಎಜುಕೇಶನ್ ಎಲ್ಲ ಚೆನ್ನಾಗಿದೆ, ಇಂಪ್ರೂವ್ ಆಗ್ತಾ ಇದೆ.
thank you sir, thank you sir, thank you, thank you.
ತುಂಬ.
ಇವತ್ತಿನ ಈ ಒಂದು ಹೊರಾಂಗಣದ ಸಿದ್ಧತೆಯನ್ನ ನನ್ನೆಲ್ಲ ಸಹೋದ್ಯೋಗಿಗಳಾದಂತಹ ಚಂದನ್ ಸರ್ ಆಗಿರ್ಬೋದು, ಬೋರೇಗೌಡ ಸರ್ ಆಗಿರ್ಬೋದು, ಪ್ರೀತಿ ಮೇಡಮ್ ಆಗಿರ್ಬೋದು, ಇದೆಲ್ಲವೂ ಸಹ ಪ್ರಿನ್ಸಿಪಾಲ್ ನಮ್ಮ ಪ್ರಾಂಶುಪಾಲರ ಸಲಹೆ ಮೇರೆಗೆ ಈ ಒಂದು ಹೊರ ಹೊರಾಂಗಣದ ಈ ಒಂದು ಸಿದ್ಧತೆಯನ್ನು ನಾವು ಮಾಡಿದ್ದೇವೆ. ತುಂಬಾ ಚೆನ್ನಾಗಿ ಬಂದಿದೆ ಚಂದನ್. ಹಾ ಪ್ರೀತಿ, ಹೊರಗೌಡ್ರೆ, ಈಗಾಗಲೇ ಎಲ್ಲ ಪೋಷಕರೆಲ್ಲ ಬರ್ತಾ ಇದ್ದಾರೆ, ಒಂದು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೂ ಬರಬೇಕು, ಬರ್ಲಿ, ಎಲ್ಲಾರನ್ನು ಎಲ್ಲಾರನ್ನು ಬನ್ನಿ ಅಂತ ನಾವು ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀವಿ.
ನಾನು ಈ ಯೂಟ್ಯೂಬ್ ಮೂಲಕ ಒಂದೇನು ವಿಶೇಷ ಮನವಿ ಅಂದ್ರೆ, ಎಲ್ಲ ಪೋಷಕರುಗಳು ಬರಬೇಕು, ತಮ್ಮ ಮಕ್ಕಳುಗಳ ವಿದ್ಯಾಭ್ಯಾಸದ ಬಗ್ಗೆ ಚರ್ಚೆ ಮಾಡಬೇಕು.
ಬನ್ನಿ ಸರ್, ಬನ್ನಿ ಬನ್ನಿ, ನೀವು ನೋಡಿ,
ಅದಷ್ಟೇ ಅಲ್ಲ, ಮುಂದೆ ಅಬ್ ಆಗ್ತಕ್ಕಂಥ ಒಂದು ಡೆವಲಪ್ಮೆಂಟಲ್ ವರ್ಕ್ಸ್ ಅದ್ರ ಬಗ್ಗೆ ಒಂದು ಸ್ವಲ್ಪ ಪೇರೆಂಟ್ಸ್ಗಳು ಮಕ್ಕಳ ಬಗ್ಗೆ ಗಮನ ಹರಿಸ್ಬೇಕಂತ ಕೇಳ್ಕೊಂತ, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ, ಈ ಒಂದು ವಿಶೇಷವಾದಂಥ ಪೋಷಕರ ಕೂಟಕ್ಕೆ ನಾನು ಎಲ್ಲ ನಮ್ಮ ಸ್ಟೆಲ್ಲಾ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಡಿ ವಿ ವಿದ್ಯಾಸಂಸ್ಥೆಯ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ಎಲ್ಲ ಪೋಷಕರುಗಳಿಗೆ ಒಂದು ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ಬನ್ನಿ ಬನ್ನಿ ಮೇಡಮ್, ಬನ್ನಿ.
ದಯಮಾಡಿ ಎಲ್ಲ ಬಂದು ನಿಮ್ಮ ಮಕ್ಕಳ ಬಗ್ಗೆ ವಿಚಾರಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ.
ನಮ್ಮ channel name Sunil Stella Maris Kunigal. ಈ ಚಾನಲ್ ಮುಖಾಂತರ ಶಾಲೆಯಲ್ಲಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳನ್ನ, ಎಲ್ಲ ರೀತಿಯ ಈ ಒಂದು ಸ್ಪೋರ್ಟ್ಸ್ ಆಗಿರ್ಬೋದು, ಅಥವಾ ಶಾಲೆ ನಡೀತಕ್ಕಂಥ ಪ್ಯಾರೆಂಟ್ಸ್ ಮೀಟಿಂಗ್ ಆಗಿರ್ಬೋದು, ಅಥವಾ ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಪ್ರತಿ ಪ್ರತಿಯೊಂದನ್ನು ಸಹ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮಗೆ ತಲುಪಿಸುವ ವ್ಯವಸ್ಥೆ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಸಪೋರ್ಟ್ ಮಾಡಬೇಕಂತ ನಾನು ನಿಮ್ಮೆಲ್ಲರನ್ನೂ ಸಹ ಧನ್ಯವಾದಗಳು.